ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲಿಗೆ ಸ್ವಾಗತ. ಪ್ರೀತಿಸಿ ನೋಡು ಕಥೆಯ 11ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಗಳನ್ನು ನೋಡಿಲ್ಲವಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ನೋಡ್ಕೊಂಡು ಬನ್ನಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾವು ಹಾಕುವ ಎಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ನಾನು ಅವಳ ಕೈಯನ್ನು ನನ್ನ ಕೈಯಲ್ಲಿ ತೆಗೆದುಕೊಂಡು ಹೇಳಿದೆ, ಇಲ್ಲ ಮಧು, ಜೋಕ್ ಮಾಡ್ತಾ ಇಲ್ಲ. I need a wife. ನನಗೆ ಸರಿಯಾದವಳು ಯಾರೂ ನಿಜವಾಗಿಯೂ ಸಿಕ್ಕಿರಲಿಲ್ಲ. ನಿನ್ನ ಹಾಸ್ಪಿಟಲ್ನಲ್ಲಿ ನೋಡ್ದಾಗಿನಿಂದ ನನ್ನ ಬದುಕು ಹಂಚಿಕೊಳ್ಳೋಕೆ ನೀನೇ ಸರಿ ಎನ್ನಿಸಿತ್ತು. ನೀನು ಬಿಟ್ಟರೆ ನಂಗೆ ಯಾರೂ ಬೇಡ. ಮಧುವಿನ ಮುಖದಲ್ಲಿ ಸಂತಸ, ದುಃಖ, ನಾಚಿಕೆ, ಅಚ್ಚರಿಗಳ ಸಮ್ಮಿಳನವಾಗಿ ಇಂದ್ರಚಾಪದಂತೆ ರಂಗುರಂಗಾಯಿತು. ಓ ನೋ ನೋ, ನನ್ನಂತಹ ಯೂಸ್ಲೆಸ್ ಹುಡುಗಿಯನ್ನ ಕಟ್ಕೊಂಡು ಏನು ಮಾಡ್ತೀರಿ? ನಾನು ಒಪ್ಪಲ್ಲ, ಖಂಡಿತ ಒಪ್ಪಲ್ಲ. ನನ್ನ ಕೈಯಿಂದ ಕೈ ಬಿಡಿಸಿಕೊಂಡಳು. ನಾನು ನನಗೆ ಮದುವೆ ಇಂಪಾಸಿಬಲ್. ದಿಂಬಿನಲ್ಲಿ ಮುಖ ಹುದುಗಿಸಿದಳು. ಮಧು, ಮಧು, ಕೇಳಿಲ್ಲಿ, ನೀನು ತುಂಬ ಚಿಕ್ಕೋಳು, ವಯಸ್ಸಿನಲ್ಲಿ, ಅನುಭವದಲ್ಲಿ ಎರಡರಲ್ಲೂ ಚಿಕ್ಕೋಳು. ನಾನು ನಿನಗಿಂತ ತುಂಬ ದೊಡ್ಡವನು, ಹೆಚ್ಚು ಅನುಭವಿ. ನಾನು ನಿನಗೆ ಸರಿಯಾದ ಗಂಡನಾಗಬಲ್ಲೆ. ನಿನ್ನನ್ನು ನನ್ನ ಹೃದಯದಲ್ಲಿ ಮುಚ್ಚಿಟ್ಟು ನೋಡಿಕೊಳ್ಳುವೆ Madhu. I simply adore you. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ. ಮಧು ದಿಂಬಿನಲ್ಲೇ ಬಿಕ್ಕಿದಳು. ಸುಳ್ಳು ಸುಳ್ಳು, ನಂಗೊತ್ತು ನೀವ್ಯಾಕೆ ಹೇಳ್ತಾ ಇದ್ದೀರಂತ. ನಮ್ಮ ತಂದೆ ಹೇಳಿದ್ರಲ್ಲ ನಿನ್ನೆ, ಅದಕ್ಕೆ ಹೇಳ್ತಾ ಇರೋದು. ಯಾಕೆ ನಿಮಗೆ ನನ್ನನ್ನು ಬಿಟ್ಟರೆ ಬೇರೆ ಹುಡುಗಿ ಸಿಕ್ಕುವುದಿಲ್ವೇ? ನಾನೇನು ತ್ರಿಪುರ ಸುಂದರಿಯೇ, ಬುದ್ಧಿವಂತಳೆ? ನಿಮಗೆ ನಾನು ಯಾವ ರೀತಿಯಲ್ಲೂ ತಕ್ಕವಳಲ್ಲ. You pity me. ಅಯ್ಯೋ ಹುಡುಗಿ ಕುಂಟಿ ಅಲ್ಲ, ಇವಳಿಗೆ ಯಾರು ಇಲ್ವಲ್ಲ ಅಂತ ಅನುಕಂಪದಿಂದ ಮದುವೆ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದೀರಿ. ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ. ನಾನು ಅವಳ ಮುಖವನ್ನು ದಿಂಬಿನಿಂದ ಎತ್ತಲು ಯತ್ನಿಸಿದಾಗ ನನ್ನ ಕೈಯನ್ನು ಕಿತ್ತೆಸೆದಳು. I don't want pity. ನನಗೆ ಯಾರ ಅನುಕಂಪನೂ ಬೇಡ, ಪ್ಲೀಸ್ ಗೆಟ್ ಔಟ್. ದಿಂಬಿನಿಂದ ಮುಖವೆತ್ತಿ ಉದ್ವೇಗದಿಂದ ಕೆಂಪಾದ ಮುಖ, ಕಣ್ಣೀರು ತುಂಬಿದ ಕಣ್ಣುಗಳು, ಕೋಪದಿಂದ ಅದುರುತ್ತಿದ್ದ ತುಟಿಗಳು, ಗಂಟಲೆತ್ತಿ ಕಿರುಚಿದಾಗ ನಾನು ದಂಗಾದೆ. ಕ್ಷಣಕಾಲ ಮೌನವಾಗಿ ಅಳುತ್ತಿದ್ದ ಅವಳನ್ನು ನೋಡಿ ಹೊರಗೆ ಹೊರಟೆ. All right, you will know one day. ನಿನಗೆ ಒಂದು ದಿನ ಅರ್ಥವಾಗುತ್ತೆ. ಇದೇನು ಹೊರಟು ಬಿಟ್ಟಿರಿ? ಶಿವನಾಥರು ನಾನು ಹೊರಡುವುದನ್ನು ಕಂಡು ಅಚ್ಚರಿಗೊಂಡರು.
ಹೇಳಬೇಕಾದುದನ್ನು ಹೇಳಿ ಆಯಿತು, ಹೊರಟೆ. ನಂಗೆ ಕೆಲಸ ಇದೆ. ನಾನು ತಲೆ ತಗ್ಗಿಸಿ ಹೊರಟಾಗ ಶಿವನಾಥರು ನನ್ನನ್ನು ತಡೆದರು. ನಿನ್ನೆಯೂ ಇರಲಿಲ್ಲ, ಇವತ್ತಾದ್ರೂ ಊಟ ಮಾಡಿಕೊಂಡು ಹೋಗಿ. ಇಲ್ಲ, ಇನ್ಯಾವತ್ತಾದ್ರೂ ಬರ್ತೀನಿ, ನಂಗೆ ತುಂಬ ಕೆಲಸ ಇದೆ. ನಾನು ಹೊರಟಾಗ ಬೆರಗಾಗಿ ನನ್ನತ್ತ ನೋಡಿದರು. ಮಧು ನಿಮಗೆ ಬೇಸರ ಮಾಡಲಿಲ್ಲ ತಾನೆ? ಅವಳು ನಿನ್ನೆಯಿಂದ ಒಂದು ತರಹ ಆಗ್ಬಿಟ್ಟಿದ್ದಾಳೆ. ಛೇ, ಅವಳ್ಯಾಕೆ ಬೇಸರ ಪಡಿಸ್ತಾಳೆ? ನಾವು ಪಾಪ ಅವಳನ್ನ ಬೇಸರ ಪಡಿಸದಿದ್ರೆ ಸಾಕು. ಅವಳೇನು ಅನ್ನಲಿಲ್ಲ. ನಾವು ಅವಳನ್ನ ಅರ್ಥ ಮಾಡಿಕೋಬೇಕು ಅಷ್ಟೇ. ನಾನು ಅವರಿಗೆ ಉತ್ತರ ಕೊಡಲು ಸಮಯ ನೀಡದೆ ಮೋಟಾರ್ ಸೈಕಲ್ ಹತ್ತಿ ಮನೆಯತ್ತ ತಿರುಗಿದೆ. ನನ್ನ ಒಲವಿನ ಬಳ್ಳಿಗೆ ಸಿಡಿಲೆರಗಿತ್ತು. ಮಧುವಿನ ಬಗ್ಗೆ ನನಗೆ ಅನುಕಂಪವೇ? ಎಂದಿಗೂ ಇಲ್ಲ. ನನಗೆ ಅವಳ ಬಗೆಗಿದ್ದುದು ಒಂದೇ ಭಾವನೆ. ಅವಳು ನನ್ನವಳು, ಅವಳು ನನ್ನ ಜವಾಬ್ದಾರಿ, ಅವಳು ನಾನು ಉಸಿರೊಂದು. ನನ್ನಲ್ಲಿ ಅವಳು ಐಕ್ಯವಾಗಿ ಹೋಗಬೇಕು. ಒಂದು ವಾರದ ರಜದ ಮೇಲೆ ಬಂದಿದ್ದರೂ ಮೂರೇ ದಿನಗಳಲ್ಲಿ ಹಿಂದಿರುಗಲು ಹವಣಿಸಿದಾಗ ಅತ್ತಿಗೆ ಹೌಹಾರಿದರು. ಇದೇನು, ಒಂದು ವಾರ ಇರ್ತೀನಂತ ಬಂದೆ, ಆಗ್ಲೇ ಹೊರಟ್ಬಿಟ್ಟೆ ಮೋಹನ್. ನಾನು ನಿನ್ನ ಮದುವೆ ಮಾಡ್ಕೊ ಅಂತ ಗಲಾಟೆ ಮಾಡಿದ್ದಕ್ಕೆ ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ದೀಯಾ ಮೋಹನ್? ನೀನು ಮದುವೆ ಆಗದಿದ್ರೆ ಬೇಡವೋ, ನಮ್ಗಳನ್ನ ಮಾತ್ರ ದೂರ ಮಾಡ್ಕೋಬೇಡ. ಹಾಗೇನಿಲ್ಲ ಅತ್ತಿಗೆ, ನನಗೆ ಅಲ್ಲಿ ಅರ್ಧಂಬರ್ಧ ಆದ ಕೆಲಸಗಳಿವೆ. ಇಲ್ದಿದ್ರೆ ಮನಸ್ಸಿಗೆ ನೆಮ್ಮದಿ ಇರೋಲ್ಲ. ಕೆಲಸವೆಲ್ಲ ಮುಗಿದ ಮೇಲೆ ಲಾಂಗ್ ಲೀವ್ ಮೇಲೆ ಬರ್ತೀನಿ. ನಿಮಗೆ ಗೊತ್ತಿಲ್ಲ ಅತ್ತಿಗೆ, ನಮ್ಮ ಕೆಲಸ ಥ್ಯಾಂಕ್ಲೆಸ್ ಜಾಬ್. ನಾವು ಎಷ್ಟು ಕಷ್ಟಪಟ್ಟು ಸಿನ್ಸಿಯರ್ ಆಗಿದ್ರೂ ಅದನ್ನು ಯಾರೂ ಅರ್ಥ ಮಾಡಿಕೊಳ್ಳಲ್ಲ, ಅಪ್ರಿಷಿಯೇಟ್ ಮಾಡೋಲ್ಲ. ನಾನು ಕಹಿಯಾಗಿ ಹೇಳಿದಾಗ ಅತ್ತಿಗೆಗೆ ಅರ್ಥವಾಗದೆ ನನ್ನ ಮುಖ ನೋಡಿ ಸುಮ್ಮನಾದರು. ನಾನು ಊರಿಗೆ ಹೊರಟಾಗ ಬರುವಾಗ ಹೊತ್ತು ತಂದ ಆಸೆಗಳನ್ನೆಲ್ಲ ಬರಿದು ಮಾಡಿಕೊಂಡು ಬರಿಗೈಯಲ್ಲಿ ಹೊರಟಿದ್ದೆ. ನನಗೆ ಮಾನವ ಧರ್ಮದ ಸದ್ಭಾವನೆಗಳಲ್ಲಿ, ಮಾನವೀಯತೆಯಲ್ಲಿ ಅಪನಂಬಿಕೆ ಬರತೊಡಗಿತ್ತು. ಜೀವನದಲ್ಲಿ ಜಿಗುಪ್ಸೆ ಮೂಡಿತು. ಬದುಕು ಬೇಸರವಾಗತೊಡಗಿತು. ನನ್ನ ಮೇಲಾಧಿಕಾರಿಗಳಿಗೆ ಹೇಳಿ ನಾನೇ ದೂರದೊಂದು ಊರಿಗೆ ವರ್ಗ ಮಾಡಿಸಿಕೊಂಡೆ. ಹತ್ತಿರವಿದ್ದಷ್ಟು ಹೃದಯದ ಮಿಡಿತಕ್ಕೆ ಕಡಿವಾಣ ಹಾಕಿ ಕೈ ನೀಡಿ ಕರೆಯುವ ಹಂಬಲಗಳ ಸಮೂಹ. ಆದಷ್ಟು ಎಲ್ಲರಿಂದಲೂ ದೂರ ಹೋಗಿಬಿಡಬೇಕು. ಮಧು ಛೇ, ನನ್ನನ್ನು ಎಷ್ಟು ಅಪಾರ್ಥ ಮಾಡಿಕೊಂಡಳು. ಮಧು, ಮೈತ್ರಿ ಹೆಣ್ಣಿನ ಮೇಲೆ ಒಂದು ಬಗೆಯ ನಿರಾಸೆ ಭಾವನೆ ಮೂಡಿತು. ನನ್ನ ಕೆಲಸ ಕರ್ತವ್ಯದತ್ತ ಹೆಚ್ಚು ಗಮನ ಹರಿಸತೊಡಗಿದೆ. ಕರ್ತವ್ಯದ ಕೂಪದಲ್ಲಿ ಒಲವಿನ ಹೊಂಗಂದಿರನ್ನು ಅಡಗಿಸತೊಡಗಿದೆ. ಊರಿನತ್ತ ತಲೆ ಹಾಕದೆ ಮಲಗಿದೆ. ಯಾರೊಡನೆಯೂ ಬೆರೆಯದೆ ನನ್ನ ಪಾಡಿಗೆ ನಾನಿರುತ್ತಿದ್ದೆ. ಮಧುವನ್ನು ಮರೆಯಲು ಪ್ರಚಂಡ ಸಾಹಸ ಮಾಡಿದೆ. 2 ವರ್ಷಗಳ ಬಿಡುವಿಲ್ಲದ ದುಡಿಮೆ ದುಡಿದು ಬೇಸತ್ತಾಗ ಸಿಗರೇಟು ಹಚ್ಚಿಕೊಂಡು ರಮ್ಮಿನ ಬಾಟಲೊಂದು ಹಿಡಿದು ಮನಕ್ಕೆ ದೇಹಕ್ಕೆ ಆದ ಬೇಸರವನ್ನು ಕಳೆಯಲಿಚ್ಛಿಸುತ್ತಿದ್ದೆ. ಏನಾದರೊಂದು ನೆಪ ಹೇಳಿ ಅಣ್ಣನ ಮನೆಗೂ ಅಷ್ಟಾಗಿ ಬರದೆ ದೂರವಿರತೊಡಗಿದ್ದೆ. ಅಣ್ಣ ಅತ್ತಿಗೆಯರನ್ನು ನೋಡಿ ಹೋಗಲು ಒಂದೆರಡು ದಿನಗಳು ಬಂದಾಗ ನೆನಪುಗಳು ಮರುಕಳಿಸುವುದು ಅನಿವಾರ್ಯವಾಗುತ್ತಿತ್ತು. ಇದ್ದಕ್ಕಿದ್ದ ಹಾಗೆ ಗಂಭೀರವಾದ ನನ್ನನ್ನು ಕಂಡು ವಿನೋದ ವಿದ್ಯಾ ಮೊದಲಿನ ಸಲಿಗೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಿರಲಿಲ್ಲ. ನನ್ನ ಹತ್ತಿರ ನಿಂತು ಮಾತನಾಡಲು ಹೆದರುತ್ತಿದ್ದರು. ಅತ್ತಿಗೆ ಈಚೀಚೆಗೆ ನನ್ನೊಡನೆ ಮಾತನಾಡಲು ಹಿಂದೆಗೆಯುತ್ತಿದ್ದರು. ಮಧುವಿನ ಬಗ್ಗೆ ವಿಚಾರಿಸುವ ಗೊಡವೆಗೇ ಹೋಗಲಿಲ್ಲ. ಒಮ್ಮೆ 2 ವರ್ಷಗಳ ನಂತರ ಅಣ್ಣ ಅತ್ತಿಗೆಯರನ್ನು ನೋಡಲು ಬಂದಾಗ ಅಣ್ಣ ವಿನೋದನ ಉಪನಯನ ಮಾಡುವುದಾಗಿ ಹೇಳಿದಾಗ ನಾನು ಕೆಲವು ದಿನಗಳು ಹೆಚ್ಚಿಗೆ ಇರಬೇಕಾಯಿತು. ಉಪನಯನದ ಸಲುವಾಗಿ ಅತ್ತಿಗೆಯ ಜೊತೆಗೆ ಮಾರ್ಕೆಟಿಗೆ ಹೋದಾಗ ಎದುರಿಗೆ ಚೀಲ ಹಿಡಿದು ಬರುತ್ತಿದ್ದವರನ್ನು ಕಂಡು ಕ್ಷಣಕಾಲ ಸ್ತಬ್ಧನಾದೆ. ಸಾಕಮ್ಮ ಅವರನ್ನು ನೋಡಿ ಮಾತನಾಡಲಿಚ್ಛಿಸದೆ ಬೇರೆ ಕಡೆಗೆ ತಿರುಗಿದರೂ ಆಕೆ ಬಿಡಲಿಲ್ಲ. ನನ್ನನ್ನೇ ಹಿಂಬಾಲಿಸಿ ಬಂದರು. ನಮಸ್ಕಾರ, ಜ್ಞಾಪಕ ಇದೆಯಾ? ನೀವೇನು ಬರಲೇ ಇಲ್ಲ ಈಚೀಚೆಗೆ? ಇದೇ ಊರಲ್ಲಿ ಇದ್ದೀರಾ? ನನಗೆ ತಿಳಿಯಿತು, ಇವರಿಂದ ತಪ್ಪಿಸಿಕೊಳ್ಳಲಾಗುವುದಿಲ್ಲವೆಂದು ದೇಶಾವರದ ನಗೆ ಬೀರಿದೆ. ಓ, ಸಾಕಮ್ಮ ಅಲ್ವೇ, ಎಲ್ಲ ಚೆನ್ನಾಗಿದ್ದೀರಾ? ನಾನು ವ್ಯಾವಹಾರಿಕವಾಗಿ ಕೇಳಿದಾಗ ಆಕೆಯ ಮುಖ ಸಪ್ಪಗಾಯಿತು. ನಮ್ಮ ಸಾಹೇಬ್ರು ಹೋಗಿ ಆಗ್ಲೇ 4 ತಿಂಗಳಾಯ್ತಲ್ಲ, ಸಾಕಮ್ಮ ನಿಧಾನವಾಗಿ ಹೇಳಿದರು. ನಿಮ್ಗೆ ಗೊತ್ತಿಲ್ವೇನೋ ಪಾಪ. ನಾನು ತತ್ತರಿಸಿದೆ. ಅಂದರೆ ಮಧುವಿಗೆ ಆಸರೆಯಾಗಿದ್ದ ತಂದೆ ಇಲ್ಲ, ಅವಳ ಗತಿ? ಹಿಂದಿನ ನೆನಪೆಲ್ಲ ಮಹಾಪೂರವಾಗಿ ಒಮ್ಮೆಲೆ ಉಕ್ಕಿ ಬಂದಿತು. ಅತ್ತಿಗೆ ವ್ಯಾಪಾರದಲ್ಲಿ ಮಗ್ನರಾಗಿದ್ದರು. ಅಯ್ಯೋ ಪಾಪ, ಏನಾಗಿತ್ತು? ನಾನು ಕೇಳಿದರೂ ನನ್ನ ಅಂತರಂಗ ಮಧುವಿನ ಬಗ್ಗೆ ತಿಳಿಯಲೆತ್ನಿಸುತ್ತಿತ್ತು. ಏನಿಲ್ಲ, ಒಂದು ದಿನ ಕಾಯಿಲೆ ಮಲಗಿದವರಲ್ಲ, ಇದ್ದಕ್ಕಿದ್ದ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ 10 ನಿಮಿಷಗಳಲ್ಲಿ ಎಲ್ಲ ಮುಗಿದು ಹೋಯಿತು. ಮಧು ಈಗ ಏನ್ ಮಾಡ್ತಾ ಇದ್ದಾಳೆ? ನಾನು ತಡೆಯಲಾರದೆ ಕೇಳಿದೆ. ಅದ್ಯಾರೋ ಅವಳ ಫ್ರೆಂಡ್ ತಂದೆಯ ಆಫೀಸ್ನಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ. ಹೋಗ್ತಾ ಬರ್ತಾ ಆತನೇ ಕಾರ್ನಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಕೊರಗಿ ಕೊರಗಿ ಕಡ್ಡಿ ಆಗ್ಬಿಟ್ಟಿದ್ದಾಳೆ. ಹೊರಗೆ ಹೋಗಿ ದುಡಿಯೋಕೆ ಅವಳ ಕೈಯಲ್ಲಿ ಆಗೋಲ್ಲ. ಪಾಪ, ಏನೋ ಜೀವನ ನಡಿಬೇಕಲ್ಲ. ಮನೆ ಬಾಡಿಗೆ ಇಲ್ಲ ಅಷ್ಟೇ, ಎಲ್ಲಕ್ಕೂ ಬೇಕಲ್ಲಪ್ಪ. ಮನೆ ಮಾರ್ಬಿಟ್ಟು ಅಜ್ಜಿ ತಾತನ ಮನೆಗೆ ಹೊರಟು ಹೋಗ್ಬೇಕಂತ ಯೋಚನೆ ಮಾಡ್ತಾ ಇದ್ದಾಳೆ. ಸಾಕಮ್ಮ ವ್ಯಾಪಾರದಲ್ಲಿ ತೊಡಗಿದರು. ಅಯ್ಯೋ ಪಾಪ, ನಾನು ಬಂದು ನೋಡ್ತೀನಿ ಎಂದು ಹೇಳಿ ಅತ್ತಿಗೆಯ ಬಳಿ ನಡೆದೆ.
ನನ್ನ ಮನಸ್ಸು ವಿಕ್ಷುಬ್ಧಗೊಂಡಿತ್ತು. ನನ್ನ ಮಧು ಕೊರಗಿ ಸೊರಗಿದಳೆ. ಪೆಟ್ಟಿನ ಮೇಲೆ ಪೆಟ್ಟು. ಅವಳು ಇದನ್ನೆಲ್ಲ ತಡೆಯುವಳೆ? ಆಫೀಸ್ನಲ್ಲಿ ಕೆಲಸ, ಪರಾಧೀನೆ. ಅವಳ ಪಾಡು ಎಷ್ಟು ದುರ್ಭರ. ಅಂದು ಹೇಳಿರಲಿಲ್ಲವೇ ನಾನು ಕುಂಟಿ, ನನ್ನ ಯಾರು ನೋಡ್ಕೋತಾರೆ, ಕಾಲಿಲ್ಲ ಕುಂಟಿ ಅಂತ ಭಿಕ್ಷೆ ಬೇಡಬೇಕು ಅಷ್ಟೆ. ನನಗೆ ತಡೆಯಲಾಗಲಿಲ್ಲ. ನನ್ನ ಕಣ್ಮುಂದೆ ದೀನಮೂರ್ತಿ ಮಧು ಸಾಕಾರವಾಗಿ ನಿಂತಂತಾಯಿತು. ಭಾರವಾದ ಹೃದಯ ಹೊತ್ತು ಅತ್ತಿಗೆಯ ಜೊತೆ ನಡೆದೆ. ಅತ್ತಿಗೆಯನ್ನು ಮನೆಯ ಬಳಿ ಇಳಿಸಿ ಹೇಳಿದೆ, ಅತ್ತಿಗೆ ನೀವು ಇಳೀರಿ, ನಾನು ಯಾರನ್ನೋ ನೋಡಿಕೊಂಡು ಬರಬೇಕು, ತುಂಬ ಅರ್ಜೆಂಟ್ ಎಂದು ಹೇಳಿ ಅದೇ ಆಟೋ ಹತ್ತಿ ಹೊರಟೆ. ನಾನು ಅವಳ ಮನೆಯ ಮುಂದೆ ಇಳಿದು ಆಟೋದವನಿಗೆ ದುಡ್ಡಿತ್ತು ಒಳಗೆ ನಡೆದೆ. ಮುಂಬಾಗಿಲು ಹಾಕಿತ್ತು. ಮನೆಯ ಸುತ್ತಲೂ ಇದ್ದ ಸಣ್ಣ ಕೈತೋಟ, ಸಣ್ಣ ಪುಟ್ಟ ಮರಗಳೆಲ್ಲ ಸೊರಗಿ ನಿಂತಿದ್ದವು. ಅವುಗಳು ಮಧುವಿನ ಕಥೆಯನ್ನು ಹೇಳುತ್ತಿರುವವೋ ಎನಿಸಿತು. ಮಧು, ಮಧು, ಬಾಗಿಲು ಬಡಿದೆ. ಸಾಕಮ್ಮ ಮನೆಗೆ ಹಿಂದಿರುಗಿದಂತೆ ಕಾಣಿಸಲಿಲ್ಲ. ಅವರು ಬಸ್ ಹಿಡಿದು ಬರಬೇಕಿತ್ತು. ಯಾರೂ ಬಾರದಿದ್ದುದು ಕಂಡು ಮತ್ತೆ ಜೋರಾಗಿ ಬಾಗಿಲು ಬಡಿದೆ. ಮಧು, ಮಧು. ಹೇಗೆ ಬಂದು ತೆರೆದಳು? ಅವಳನ್ನು ವೀಲ್ಚೇರಿನಲ್ಲಿ ಕೂರಿಸುವವರು ಯಾರು? ಸಾಕಮ್ಮನೂ ಇಲ್ಲ. ಒಂದು ವೇಳೆ ಅವಳು ಮಲಗಿದ್ದರೆ? ಮತ್ತೆ ಬಾಗಿಲು ತಟ್ಟಿದೆ. ಎಣ್ಣೆ ಹಾಕದೆ ಮರಗಟ್ಟಿದ್ದ ವೀಲ್ಚೇರಿನ ಸದ್ದು ಕೇಳಿಸಿತು. ಕೈಯಿಂದ ಚಕ್ರ ತಿರುವುತ್ತಾ ಮಧು ಬಂದಳು. 2 ವರ್ಷಗಳಿಂದ ನನ್ನ ನೆನಪಿನಲ್ಲಿ ಸುಪ್ತಳಾಗಿದ್ದ ಮಧು ಎದುರಿಗೆ ಬಂದಾಗ ಅಗ್ನಿಸ್ಫೋಟವಾದಂತೆ ಆಯಿತು ನನಗೆ. ಯಾರು? ನನ್ನನ್ನು ನೋಡುತ್ತಲೇ ಅವಳ ಕೈಗಳು ಸ್ತಬ್ಧವಾದವು. ನಾನು ಅವಳನ್ನು ಕ್ಷಣಕಾಲ ದಿಟ್ಟಿಸಿದಾಗ ಬೆಚ್ಚಿದೆ. ಅವಳು ಇದ್ದಕ್ಕಿದ್ದಂತೆ ಬಹಳ ವಯಸ್ಸಾದ ಹಾಗೆ ಕಂಡಳು. ಕಣ್ಣ ಸುತ್ತ ಕರಿಯ ಗೆರೆಗಳು, ಮಾಸಿದ ಹೌಸು ಕೋಟು, ಕೆದರಿದ ತಲೆ, ತೇಜೋವಿಹೀನವಾದ ಅಗಲವಾದ ಕಣ್ಣುಗಳು, ನಿಸ್ತೇಜವಾದ ಮುಖ. ಇವಳು ನನ್ನ ಮಧುವೇ ಎನಿಸಿತು. ಬಾಗಿಲು ತೆಗಿ ಮಧು, ನಾನು ಯಾರು ತಿಳಿಯಲಿಲ್ಲವೇ? ನಾನು ಎಚ್ಚರಿಸಿದಾಗ ಮಧು ನಿಧಾನವಾಗಿ ಬಾಗಿಲು ತೆರೆದಳು. ನಾನು ಒಳಗೆ ಅಡಿಯಿಟ್ಟು ವೀಲ್ಚೇರಿನಿಂದ ಅವಳನ್ನು ಎತ್ತಿಕೊಂಡು ಒಳಗೆ ಕರೆದೊಯ್ದೆ. ಅಂದು ಗೆಟೌಟ್ ಅಂತ ಓಡಿಸಿಬಿಟ್ಟೆ ಮಧು. ಆದರೆ ನಾನು ನಿನ್ನ ಮಾತು ಮೀರಿ ಇವತ್ತು ಮತ್ತೆ ಬಂದು ಬಿಟ್ಟೆ ಎಂದು ಅವಳನ್ನು ನನ್ನೆದೆಗೆ ಒತ್ತಿಕೊಂಡಾಗ ಅವಳಿಗೆ ಪ್ರತಿಭಟಿಸುವ ಚೈತನ್ಯವಿರಲಿಲ್ಲ. ಮಧು, ಎಂತಹ ಕೆಲಸವಾಯಿತು? ನೀನೇಕೆ ಹೀಗಾಗಿ ಹೋದೆ? ನನಗೊಂದು ಮಾತು ಬರೆಯಬಾರದಿತ್ತೆ? ನಾನು ಮಧುವನ್ನು ಸೋಫಾದ ಮೇಲೆ ಕುಳ್ಳಿರಿಸಿ ಅವಳ ಪಕ್ಕದಲ್ಲಿ ಕುಳಿತೆ. ನನ್ನ ಕರ್ಮಕ್ಕೆ ಯಾರೇನು ಮಾಡುವುದು? ಮಧು ನಿರಾಶೆಯಿಂದ ನುಡಿದಾಗ ಅವಳ ನಿಸ್ತೇಜವಾದ ಕಣ್ಣುಗಳಿಂದ ನೀರು ಹರಿದಿತ್ತು. ನಾನೇ ಅಪ್ಪನನ್ನು ಕೊಂದೆ. ನನ್ನ ಬಗ್ಗೆ ತುಂಬ ಯೋಚನೆ ಹತ್ತಿಸಿ ಅವರನ್ನು ಕೊಂದು ಬಿಟ್ಟೆ.
ಮಧು ನೀರವವಾಗಿ ಅತ್ತಾಗ ನನಗೆ ತಡೆಯದಾಯಿತು. ಅವಳನ್ನು ಮೆಲ್ಲಗೆ ನನ್ನೆದೆಗೆ ಒರಗಿಸಿಕೊಂಡೆ. ಅಳಬೇಡ ಮಧು, ನಿನ್ನ ದುಃಖದ ಬಟ್ಟಲು ತುಂಬಿ ಹೋಗಿದೆ. ಇನ್ಯಾವ ತರಹದ ದುಃಖಕ್ಕೂ ನಿನಗೆ ಬಾಧ್ಯತೆ ಇಲ್ಲ. ಅವಳ ಕಣ್ಣೊರೆಸಿದೆ. ಮಧು ನನ್ನೆದೆಗೆ ಒರಗಿ ಮೌನವಾಗಿ ಕಣ್ಣೀರು ಮಿಡಿದಳು. ಮಧು, ನೀನು ಕೆಲಸ ಮಾಡಿ ಸಂಪಾದಿಸಿ ನಿನ್ನ ಬಾಳು ನಡೆಸಬೇಕಾ? ಏಕೆ ನಾವ್ಯಾರೂ ಇಲ್ಲವೇ? ಅವಳ ಮುಂಗುರುಳು ತೀಡಿ ಕೇಳಿದೆ. ಅವಳಿಗೆ ನನ್ನನ್ನು ಪ್ರತಿಭಟಿಸುವ ಶಕ್ತಿಯೂ ಇದ್ದಂತೆ ಕಾಣಲಿಲ್ಲ. ಎಲ್ಲ ಇದ್ದೀರಿ, ಆದರೆ ನನಗೆ ನಾನು ಯಾರಿಗೂ ಬರ್ಡನ್ ಆಗಬಾರ್ದು ಅಂತ ಆಸೆ. ಚಿಕ್ಕಪ್ಪ ತುಂಬ ಕರೆದ್ರು, ನಾನು ಹೋಗಲಿಲ್ಲ. ಸೌಜನ್ಯಳ ತಂದೆ ತುಂಬ ಒಳ್ಳೆಯವರು, ನನಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅಪ್ಪ ಹೋದ ಶಾಕ್ ಬಿಟ್ಟರೆ ನನಗೆ ಯಾವ ಕೊರತೆಯೂ ಇಲ್ಲ. ಮಧು ಉಸುರಿದಾಗ ನಾನು ಅವಳ ಗಲ್ಲ ಎತ್ತಿ ಹಿಡಿದು ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ಕೇಳಿದೆ, ನಿಜವಾಗಿ ನಿನಗೆ ಯಾವ ಕೊರತೆಯೂ ಇಲ್ಲವೇ? ಮಧು ನನ್ನ ಕಣ್ಣು ಎದುರಿಸಲಾರದೆ ಕಣ್ಣು ತಗ್ಗಿಸಿದಳು. ಇದೆ, ನಿಮ್ಮ ಮನಸ್ಸು ಅಂದು ತುಂಬ ನೋಯಿಸಿಬಿಟ್ಟೆ. ನೀವು ನನ್ನನ್ನು ಕ್ಷಮಿಸುವುದೊಂದೇ ನನಗೆ ಬೇಕು. ಅದು ಆದರೆ ನನ್ನ ಮನಸ್ಸು ಹಗುರ ಮಾಡಿಕೊಂಡು ಬಿಡ್ತೀನಿ. ಏನು ಶಿಕ್ಷೆ ಕೊಟ್ಟರೂ ತಗೋತೀನಿ. ಕ್ಷಮಿಸುವುದಕ್ಕೇನಿದೆ ಮಧು? ನನಗೆ ನಿನ್ನನ್ನು ಕ್ಷಮಿಸೋದು ಶಿಕ್ಷಿಸೋದು ಗೊತ್ತಿಲ್ಲ. ನನಗೆ ನಿನ್ನ ಪ್ರೀತಿಸೋದು ಒಂದೇ ಗೊತ್ತಿರುವುದು. ಮಧುವಿನ ಕೆನ್ನೆಗೆ ಕೆನ್ನೆ ತಂದು ಹೇಳಿದೆ. ಅವಳ ಕತ್ತಿನ ನರ ಉಬ್ಬಿದಂತೆ ನನಗೆ ಭಾಸವಾಯಿತು. ನೀನೇನೂ ಹೇಳಬೇಡ ಮಧು. ಈ ಸಲ ನೀನು ತಿರಸ್ಕರಿಸಬೇಡ ಮಧು. ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನಿನ್ನನ್ನು ಬಿಟ್ಟು ನಾನು ಬದುಕಲಾರೆ. ನಾನು ಹೀಗೆ ಒಂಟಿಯಾಗಿ ಸಾಯುವವರೆಗೂ ಇರು ಎನ್ನುತ್ತೀಯಾ? ಮಧು ಬೆವತಿದ್ದ ತನ್ನ ಕೈಯಿಂದ ನನ್ನ ಬಾಯಿ ಮುಚ್ಚಿದಳು. ಆ ಮಾತು ಆಡಬೇಡಿ. ಅಂದು ನಿಮ್ಮನ್ನು ಬಾಯಿಗೆ ಬಂದ ಹಾಗೆ ಅಂದುಬಿಟ್ಟೆ. ನೀವು ಅದನ್ನು ಮನಸ್ಸಿಗೆ ಹಚ್ಚಿಕೊಂಡು ಮತ್ತೆ ನನ್ನನ್ನು ನೋಡೋಕೆ ಬರಲಿಲ್ಲ. ಎಷ್ಟು ಸಲ ಯಾರು ಬಂದು ಬಾಗಿಲು ತಟ್ಟಿದರೂ ನೀವಿರಬಹುದೆಂದು ಅಂದ್ಕೊಳ್ತಾ ಇದ್ದೆ. ಕೊನೆಗೆ ನಾನು ನೀವು ನನ್ನ ಮರ್ತೇ ಬಿಟ್ರಿ ಅಂದ್ಕೊಂಡು ಸುಮ್ಮನಾಗಿ ಬಿಟ್ಟೆ. ನನಗೆ ಆನಂದ ಉಕ್ಕಿ ಹರಿಯಿತು. ಮಧುವಿನ ಅಂಗೈಗೆ ಮುತ್ತಿಟ್ಟು ಮೂಗಿನ ಮೇಲಿದ್ದ ಕೆಂಪು ಮಚ್ಚೆ ಸವರಿದೆ. ಮಧು, ಮತ್ತೊಂದು ಸಲ ಕೇಳ್ತೀನಿ, ನನ್ನ ಮದುವೆ ಆಗ್ತೀಯಾ? ಮಧು ನನ್ನ ಕೈಗಳಲ್ಲಿ ಮುಖ ಮುಚ್ಚಿ ಹೇಳಿದಳು. ನಿಮ್ಮಂತಹವರಿಗೆ ನನ್ನಂತಹ ಹೆಂಡತಿಯೇ? ನೀವು ಹೀಗೆ ನನ್ನ ಪ್ರೀತಿಸ್ತಾ ಇರಿ ಸಾಕು ನನಗೆ. ನೀವು ಬೇರೆ ಸರಿಯಾಗಿರೋ ಹುಡುಗಿಯನ್ನ ಮದುವೆ ಮಾಡ್ಕೊಳ್ಳಿ. ನನ್ನ ಕೈಯಲ್ಲಿದ್ದ ಮಧುವಿನ ತಲೆಯನ್ನು ಹಿಚುಕಿ ಬಿಡುವಷ್ಟು ಕೋಪ ಬಂತು. ಆದರೂ ತಡೆದೆ. ಕೋಪ ನುಂಗುತ್ತಾ ಸುಮ್ಮನಾದಾಗ ಮಧು ತಲೆ ಎತ್ತಿ ನನ್ನತ್ತ ನೋಡಿದಳು. ಯಾಕೆ ಕೋಪ ಬಂತ? ಇಲ್ಲ ಮಧು, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಮನುಷ್ಯ ಸಹಜವಾದ ಒಲವು, ಪ್ರೀತಿ ಇವುಗಳ ಬೆಲೆ ನಿಂಗೆ ತಿಳಿದಿಲ್ಲವಲ್ಲ ಅಂತ ನಾನು ಗಡುಸಾಗಿ ಹೇಳಿದಾಗ ಮಧುವಿನ ಕಣ್ಣಲ್ಲಿ ಮತ್ತೆ ನೀರು. ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ.
ನನಗೆ ನಿಮ್ಮನ್ನು ಕಂಡರೆ ತುಂಬ ಪ್ರೀತಿ. ಅದಕ್ಕೆ ನಾನು ನಿಮ್ಮ ಬದುಕು ಹಾಳು ಮಾಡಲು ಇಷ್ಟಪಡಲ್ಲ. ಅವಳು ಬಿಕ್ಕಿದಾಗ ನಾನು ಅವಳನ್ನು ನನ್ನಲ್ಲಿ ಕರಗಿಸಿಕೊಳ್ಳುವಂತೆ ಅಪ್ಪಿ ಹಿಡಿದು ಹೇಳಿದೆ, ನನ್ನನ್ನು ಪ್ರೀತಿಸಿ ನೋಡು ಮಧು, ಬದುಕು ಏನಾಗುತ್ತೆ ಅಂತ ಆಗ ನಿನಗೆ ಅರ್ಥವಾಗುತ್ತೆ. ಮೊದಲನೆಯ ಬಾರಿಗೆ ಅವಳನ್ನು ಅಪ್ಪಿ ಅವಳ ಕಂಪಿಸುತ್ತಿದ್ದ ತುಟಿಗೆ ತುಟಿಯೊತ್ತಿದೆ. ಅವಳಾಗ ಅಸಹಾಯಕತೆಯ ಮೇರು ಪರ್ವತ ಸಮರ್ಪಣ ಭಾವದಿಂದ ನನ್ನ ಕತ್ತಿನ ಸುತ್ತ ಕೈ ಹಾಕಿದಳು. ಅವಳನ್ನು ಅಪ್ಪಿ ಮುತ್ತಿನ ಮಳೆಗೆರೆದೆ. ಮಧು, ಇದು ಅನುಕಂಪವೆಂದು ತಿಳಿಯಬೇಡ, ಇದು ಪ್ರೀತಿ. ಅದನ್ನು ನಾನು ಯಾವ ರೀತಿಯಿಂದ ತೋರಿಸಲಿ, ಹೇಗೆ ತೋರಿಸಲಿ? ಮತ್ತೆ ಮುತ್ತಿಟ್ಟೆ. ನನಗೆ ತಿಳಿದಿರುವುದು ಇದೊಂದೇ ರೀತಿ. ಮೋಹನ್, ನಾನು ಈ ಜಾಗ ಬಿಟ್ಟು ಎಲ್ಲೂ ಹೋಗಲಾರೆ. ನಿಮ್ಮನ್ನು ಬಿಟ್ಟರೆ ನನಗ್ಯಾರೂ ಇಲ್ಲ. ನನ್ನ ಕೊರಳು ತಬ್ಬಿ ನನ್ನೆದೆಗೆ ಮುಖವಿಟ್ಟು ಮಧು ಹೇಳಿದಾಗ ನಮ್ಮಿಬ್ಬರ ಕಹಿ ಕರಗಿ ಬದುಕು ಜೇನಾಗಿತ್ತು. ಎಷ್ಟೋ ಹೊತ್ತಿನ ಮೇಲೆ ಸಾಕಮ್ಮ ಬಂದು ಬಾಗಿಲು ತಟ್ಟಿದಾಗಲೇ ನಮ್ಮಿಬ್ಬರಿಗೂ ಎಚ್ಚರವಾದದ್ದು. ನಾನು ಅವರಿಗೆ ಬಾಗಿಲು ತೆರೆದಾಗ ಅಚ್ಚರಿಯಿಂದ ನನ್ನತ್ತ ನೋಡಿದರು. ಸಾಕಮ್ಮ, ಇನ್ಮೇಲೆ ನಿಮಗೆ ಈ ಮನೆ ಕೆಲಸ ಇಲ್ಲ. ಈ ಮನೆ ಕೆಲಸ ಹೊರಟು ಹೋಯ್ತಲ್ಲ, ಏನ್ ಮಾಡ್ತೀರಿ? ಎಲ್ಲಾದರೂ ಬೇರೆ ಕಡೆ ಕೆಲಸ ಹುಡ್ಕೋತೀನಿ, ಅದು ಬೇರೆ ವಿಷಯ. ಆದರೆ ನಮ್ಮ ಮಧುನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ? ಅವಳಿಗೆ ಎಲ್ಲ ನಾನೇ ಮಾಡಬೇಕು. ಸಾಕಮ್ಮ ಬೆವರುತ್ತಿದ್ದ ಮುಖಕ್ಕೆ ಸೆರಗಿನಿಂದ ಗಾಳಿ ಹಾಕಿಕೊಂಡಳು. ನನ್ನ ಮನೆಗೆ ಬಂದು ಇರ್ತೀರಾ? ನಾನು ಕೇಳಿದಾಗ ಬೆರಗಾದಳು. ನಾನು ಮಧುನ್ನ ಬಿಟ್ಟು ಎಲ್ಲೂ ಹೋಗೋಲ್ಲ, ಎಲ್ಲೂ ಬರೋಲ್ಲ. ಹಾಗಾದ್ರೆ ನೀವು ಬರೋ ಕಡೆ ಮಧುನೂ ಬರಬೇಕು. ನಾನು ಹಾಸ್ಯ ಮಾಡಿದಾಗ ಮಧು ಸಾಕಮ್ಮನ ಪರ ವಹಿಸಿಕೊಂಡಳು. ಪಾಪ, ಅವಳು ತುಂಬ ಸಿಂಪಲ್, ಅವಳನ್ನ ರೇಗಿಸ್ಬೇಡಿ ಮೋಹನ್. ಹಾಗಾದ್ರೆ ಅವರಿಗೆ ಹೇಳ್ಬಿಡ್ಲಾ? ನಾನು ಮಧುವಿನತ್ತ ತುಂಟತನದಿಂದ ಹೇಳಿದಾಗ ಮಧು ಕೆಂಪಾದಳು. ಸಾಕಮ್ಮ, ಇಲ್ಲಿ ಬನ್ನಿ, ನಿಮಗೊಂದು ಸಮಾಚಾರ ಹೇಳ್ತೀನಿ. ಸಾಕಮ್ಮ ಕೊಂಚ ಮುಂದೆ ಬಂದರು. ಸಾಕಮ್ಮ, ನಾನು ಮಧುನ್ನ ಮದುವೆ ಮಾಡ್ಕೋಬೇಕು ಅಂತ ಇದ್ದೀನಿ. ಒಂದ್ ವೇಳೆ ಅವಳನ್ನ ನನ್ನ ಜೊತೆ ಕರ್ಕೊಂಡು ಹೊರಟೋದ್ರೆ ನೀವು ನನ್ನ ಜೊತೆ ಬರ್ತೀರಿ ತಾನೆ? ನಾನು ಕೇಳಿದಾಗ ಎಂದು ಯಾವ ಪ್ರತಿಕ್ರಿಯೆಗಳನ್ನು ತೋರದಿದ್ದ ಸಾಕಮ್ಮ ಒಮ್ಮೆಗೆ ಮೆದುವಾದಳು. ಅವಳ ಕೆನ್ನೆ ಮೂಗು ಕೆಂಪೇರಿದವು. ಅವಳ ಕಣ್ಣುಗಳು ತುಂಬಿ ಬಂದಾಗ ನಕ್ಕು ಕಣ್ಣೀರು ಒರೆಸಿಕೊಂಡಳು. ನಮ್ಮ ಮಧುಗೆ ರಾಜ್ಕುಮಾರ್ನಂತಹ ಗಂಡು ಸಿಗಲಿ ಅಂತ ಯಾವಾಗಲೂ ಕೇಳ್ಕೋತಾ ಇದ್ದೆ. ದೇವರು ನಿಮ್ಮಿಬ್ಬರನ್ನು ಯಾವಾಗಲೂ ಸುಖವಾಗಿ ಇಡ್ಲಪ್ಪ.
ನಾನು ಎತ್ತಿ ಆಡಿಸಿ ಬೆಳೆಸಿರೋ ಅವಳು ನನಗೆ ಮಗಳಿಗಿಂತ ಹೆಚ್ಚು. ನನ್ನ ಕೊನೆ ಉಸಿರು ಇರೋ ತನಕ ನಾನು ಅವಳ ನೆರಳೇ. ಸೋಫಾದ ಮೇಲೆ ಕುಳಿತಿದ್ದ ನಮ್ಮಿಬ್ಬರನ್ನು ಕಣ್ತುಂಬ ನೋಡಿದರು. ಇವತ್ತು ಮಧುವಿನ ತಂದೆ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಾ ಇದ್ರೋ. ಕೈಯಲ್ಲಿದ್ದ ಚೀಲ ಕೆಳಗಿಟ್ಟು ಮಧುವಿನ ಬಳಿಗೆ ಬಂದರು. ಮಧು, ಇದೇನು ಹೀಗಿದ್ದಿ? ಮದುವೆ ಆಗೋ ಹುಡುಗಿ ಹೇಗಿರಬೇಕು? ಬೇಗ ಮುಖ ತೊಳೆಸಿ ಬೇರೆ ಬಟ್ಟೆ ಬದಲಾಯಿಸುತ್ತೇನೆ. ಮಧುವನ್ನು ಆತುರಪಡಿಸಿದಳು. ಹಿಮಾಲಯದಂತೆ ನನ್ನುದ್ದಕ್ಕೂ ಬೆಳೆದು ನಿಂತಿದ್ದ ದೊಡ್ಡ ಸಮಸ್ಯೆಯೊಂದು ಮಂಜು ಹನಿಯಂತೆ ಕರಗಿತ್ತು. ಮಧುವಿಗೆ ಸೀರೆಯೊಂದನ್ನು ಉಡಿಸಿ, ತಲೆ ಬಾಚಿ, ತುರುಬು ಕಟ್ಟಿ, ಹೂ ಮುಡಿಸಿ ಹಣೆಗಿಟ್ಟು ನನ್ನ ಮುಂದೆ ಕರೆತಂದಾಗ ನನ್ನನ್ನು ನಾನೇ ಮರೆತೆ. ಅವಳೊಡನೆ ಇದ್ದಾಗ ನನಗೆ ಸಮಯ ಉರುಳಿದುದೇ ತಿಳಿಯಲಿಲ್ಲ. ಮನೆಗೆ ಹಿಂತಿರುಗಿದಾಗ ಅಣ್ಣ ಅತ್ತಿಗೆಗೆ ಹೇಗೆ ವಿಷಯ ತಿಳಿಸಲಿ ಎಂಬ ಪ್ರಶ್ನೆ ತಲೆದೋರಿತು. ನನ್ನ ನಗುಮುಖ, ಉಕ್ಕುತ್ತಿದ್ದ ಉತ್ಸಾಹವನ್ನು ಕಂಡು ಅವರಿಗೆ ಅಚ್ಚರಿಯಾಯಿತು. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.